Welcome back to my channel. ಬನ್ನಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡಣ್ರಿ. ನಿನ್ನೆ ಅರ್ಶಿಯಾಗ ತೋರ್ಸ್ಕೊಂಬಂದ್ರಿಪ್ಪ. ಇವತ್ತು ಸ್ಕೂಲ್ ಬ್ಯಾಡ್ಬಿಡಮ್ಮ, ಇವತ್ತೊಂದಿನ ತಂಪುನ ಐತಿ ಅಂತ ಹೇಳಿದ್ರೆ ಕೇಳವಲ್ರಿಪ್ಪ ಆಕಿ. ನಂಗೆ ತಲೆ ಬಾಚ ಬಾರ್ಬಾ, ನಾನು ಹೋಗ್ತೀನಿ ಅನ್ನತ್ತಾಳ. ಎದ್ದಾಳ್ರಿ ಈಗ. ಆಕಿಗೆ ಒಂದು ಸ್ವಲ್ಪ ತಲೆ ಗಿಲಿ ಬಾಚನ್ರಿ. ದೇವ್ರ ದೀಪ ಹಚ್ಚಿದೆ ನಾನು. ಆಮೇಲೆ ಕಡೆ ಚಾ ಬಿಸಿನೀರು ಗಿಸ್ನೀರು ಅಂತೇಳಿ ಮಾಡ್ಕೊಳ್ಳನ್ರಿ. ತಲೆ ಬಾಚಲಮ್ಮ, ಬ್ಯಾಡ ಇವತ್ತೊಂದು ದಿನ, ಆರಾಮಿಲ್ಲ ಇಲ್ಲ. ಹಾಂ, ಓಕೆ. ನಿಮ್ಮ ಶಾಲೆ ಒಳಗೆ ಗಣಪತಿ ಕುಂದ್ರಸ್ಯಾರ ಇಲ್ಲನ? ಇವಾಗ ಅರ್ಶಿಯ ಶಾಲೆಗೆ ಹೋದ್ರಿ. ಅರ್ಶಿಯನ ಶಾಲೆಗೆ ಕಳಿಸಿ ಸ್ವಲ್ಪ ಬ್ಯಾಳೆ ಕುದಿಸಿಟ್ಟಿನಿ ನಾನು. ಬ್ಯಾಳೆ ಕುದಿಸಿಟ್ಟಿನಿ ಸಾರು ಮಾಡ್ಬೇಕಂತಂದು. ಆಮೇಲೆ ಪಾಲಕ್ ತೊಗೊಂಬಂದೆ ನಿನ್ನೆ. ಪಾಲಕಿಂದ ಪಲ್ಯ ಮಾಡಿದ್ರಿ. ಆರಿಪ ಬಾಂಡೆ ತಿನ್ನಕತ್ತಾಳ. ಅಮ್ಮ, ನಾನು ಬಾಂಡೆ ತಿನ್ಕೊಂಬರ್ತೀನಿ, ನೀನು ಅಡುಗೆ ಮಾಡಿ ಇವತ್ತು ಅಂತ. ಹ್ಞೂ ಅಂತ ಹೇಳ್ದೆ. ನಾನು ಅಡುಗೆ ಮಾಡಾಕತ್ತೀನಿ ರೀ ಇವತ್ತು. ಆಮೇಲೆ ಕಡೆ ಒಣ ಖಾರನ ಹಾಕಿ ಮಾಡಾಕತ್ತೀವಿ ಅಡುಗೆ. ಇನ್ನೊಂದು ಸ್ವಲ್ಪ ದಿನ ಗುಳಿಗೆ ಆಗ್ಯಾವ್ರಿ ನಮ್ಮ ಮನೆಯವರು, ಆದ್ರೂ ಇರಲಿ ಇನ್ನೊಂದು ಸ್ವಲ್ಪ ದಿನ ಅಂತ ಹೇಳಂದು ಒಣ ಖಾರ ಪುಡಿನ ಹಾಕಿ ಸಾರು ಪಲ್ಯ ಮಾಡಾಕತ್ತೀವಿ. ಹಸೆಕಾಯಿ ಬೇಡ ಅಂತ ಹೇಳಂದ್ರಿ. ಇದು ನೋಡ್ರಿ, ಇದು ಪಾಲಕ್ ಪಲ್ಯ ಮಾಡಾಕಿಟ್ಟೀನಿ ಇಲ್ಲಿ. ಆಮೇಲೆ ಕಡೆ ಇದು ಹೆಸರು ಬೇಳಿದು ಸಾರು ಇದು. ಪಾಲಕ್ ಹಾಕೀನಿ ಇದಕ್ಕೆ. ಹಾಕಿ ಇದನ್ನ ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ ರೀ.
ಮಮ್ಮಿ, ಇವತ್ತೇನಾದರೂ ಸ್ಪೆಷಲ್?
ಏನು ಗಣಪತಿ ಸ್ಪೆಷಲ್?
ಹ್ಞೂ.
ಏನು ಮಾಡೋಣ?
ಚಕ್ಕಲಿ ಉಂಡಿ
ಮಾಡೋಣ. ನಿಮ್ಮ ಹಬ್ಬ ಮೋದಕ ಮಾಡ್ಕೊಡ್ಬೇಕಂತ ಇದ್ರ ಮಾಡಿದ್ರು ಮೊನ್ನೆ ಕಿಟ್ಟಿಂದ, ಅದನ್ನ ಮಾಡ್ರಿ ಅನ್ನಕತ್ತಾರ ಅವ್ರು.
ಹೌದಾ?
ಭಾಳ ಟೇಸ್ಟ್ ಆಗಿದ್ವು ಅವು. ಅದಕ್ಕ ನನಗ ಅವ್ನ ಮಾಡ್ಕೊಡ್ರಿ ಅಂತ ಅನ್ನಕತ್ತಾರ. ಮತ್ತೆ ಕರ್ದು ತಿನ್ನಂಗಿಲ್ಲ ಇಲ್ಲಲ್ಲ ಅವ್ರು.
ಹೌದು.
ಇವು ಬೇಸಿದ್ ಬಿಡ್ತಾವಲ್ಲ, ಅವನ್ನ ನನಗೆ ಒಂದಿಷ್ಟು ಮಾಡ್ರಿ ಇವತ್ತು ಅಂತ ಅನ್ನಕತ್ತಾರ ಅವ್ರು. ಮತ್ತೆ ಮಾಡೋಣಂತ ಸ್ವಲ್ಪ ಲಡ್ಡು ಮಾಡೋಣ, ಗಣಪತಿಗೆ ಇಷ್ಟ ಆದಂತ ಲಡ್ಡುಗಳನ್ನ ಮಾಡೋಣ, ಚಕ್ಲಿ ಮಾಡೋಣ. ಮಾಡಿ ಆಮೇಲೆ ಕಡೆ ನಿಮ್ಮ ಹಬ್ಬಾಗ ಏನ್ ಮಾಡೋಣ, ಮೋದಕ ಮಾಡೋಣ.
ಆಯ್ತು.
ಸಿಹಿ ಮೋದಕ. ಆರಿಪ, ಒಂದಿಷ್ಟು ಪುಟಾಣಿ ಅದಮ್ಮ ಹಾಕ್ಬಿಡ್ ನೀನು ಅವ್ನ. ಅಮ್ಮ ಮಿಕ್ಸಿ ಹಾಕ್ಬಿಡು. ಒಂದ್ ಎರಡು ಸಲ ಆದ್ರೆ ಆಗಿ ಹೋಕೈತಿ. ಸ್ವಲ್ಪ ಮಾಡೋಣ ನಾವು, ಜಾಸ್ತಿ ಮಾಡ್ದೇನ್ ಬೇಡ. ಮನೆ ಮನೆ ಲಡ್ಡು ತಿಂದಿವಿ, ಆದ್ರೂ ಇವಾಗ ಗಣಪತಿ ಬಂದಾರಲ್ಲ, ಗಣಪತಿ ಹೆಸರು ಹೇಳಿ ನಾವು ತಿನ್ನಕ್ಕಾಗತ್ತ ಲಡ್ಡುನ, ಹೌದಿಲ್ಲ? ಅದಕ್ಕೆ ಸ್ವಲ್ಪ ಪುಟಾಣಿ ಹಾಕ್ಬಿಡಮ್ಮ. ಇಲ್ಲಿ ನೋಡ್ರಿಪ್ಪ, ಮೊದಲಿಗೆ ನಾವು ಲಡ್ಡು ಕಟ್ತೀವಿ ರೀ. ಲಡ್ಡು ಎದ್ರಪ್ಪ ಅಂದ್ರೆ ಶೇಂಗಾ ರೀ ಇವು. ಇವನ್ ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕ್ರಿ, ಇಲ್ಲ ಅಂತಂದ್ರೆ ಅದನ್ನ ಕಾಳು ಕಾಳಿದ್ರೆ ಇವು ನಮ್ಮಾಗದು ಅಲ್ಲಿ ಬರಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಪುಡಿ ಮಾಡಿಬಿಡ್ತೀವಿ ರೀ. ಪುಡಿ ಮಾಡಿ ಮಿಕ್ಸಿ ಹಾಕೋಣ. ಇಲ್ಲಿ ಕೊಬ್ಬರಿ ಹಾಕಿಲ್ಲ ನಮ್ಮ ಮಾರಿಪ, ಮೋದಕ ಮಾಡಾಕ್ರಿ ಇದು, ಸಿಹಿ ಮೋದಕ ಮಾಡಾಕ್ರಿ ಇದು. ಆಮೇಲೆ ಕಡೆ ಪುಟಾಣಿ ಹಿಟ್ಟು ಹಾಕ್ಯಾಡ್ರಿ.
ದಾದಿ, ಇಲ್ಲಿ ಶೇಂಗಾ ಹುರಿದ್ರಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಬಿಡ್ತೀವಿ.
ಸ್ವಲ್ಪ ತಿಕ್ಕಬೇಕಮ್ಮ ಇವನ್ನ, ತಿಕ್ಕಿ ಚಪ್ಪರಿಸಿ ಆಮೇಲೆ ಕಡೆ ಮಿಕ್ಸಿ ಹಾಕ್ಬಿಡು. ಪುಡಿ ಪುಡಿ ಮಾಡ್ಬೇಕು ನೋಡಿ ಎಲ್ಲ ಇದನ್ನ.
ಆಯ್ತು.
ಎಳ್ಳು ಹುರಿಲೇ ಈಗ?
ಹಾಂ.
ಈಗ ಒಂದು ಸ್ವಲ್ಪ ಎಳ್ಳು ಉಂಡೆ, ಆಮೇಲೆ ಕಡೆ ಶೇಂಗಾ ಉಂಡೆ ಕಟ್ಬಿಡೋಣಂತ. ನೋಡ್ರಿ ಬೆಲ್ಲ ರೀ, ಸ್ವಲ್ಪ ನೀರು ಹಾಕಿ ನಾನು ಬೆಲ್ಲ ಹಣ ಹಿಡಿಯಕ್ಕೆ ಇಟ್ಟೀನಿ. ಇಲ್ಲಿ ಪುಟಾಣಿ ಹಿಟ್ಟು ಹಾಕೊಂಡೇನಿ ರೀ. ಪುಟಾಣಿ ಹಿಟ್ಟು ಹಾಕೀನಿ, ಸ್ವಲ್ಪ ಕೊಬ್ಬರಿ ಸುಸ್ತು ಹಾಕೊಂಡ್ರಿ ಇದಕ್ಕೆ. ಆಮೇಲೆ ಕಡೆ ಎಲೆಕಾಯಿ ಒಂದೆರಡು ಎಲೆಕಾಯಿ ಜಜ್ಜಿ ಹಾಕೊಂಬಿಡೋಣ ಇದಕ್ಕೆ. ಅಂದ್ರೆ ಇಷ್ಟು ಹಾಕೊಳಂಗಿಲ್ಲ ರೀ, ಸ್ವಲ್ಪ ಎಳ್ಳಿಂದಕ್ಕೆ ಆಮೇಲೆ ಕಡೆ ಇದಕ್ಕೆ ಆಗುತ್ತೆ ಅಂತಂದು ಜಜ್ಕೊಂಡ್ಬಿಡ್ತೀನಿ. ಕಾಯಿ ಪುಡಿ ಹಾಕಿ ಮಿಕ್ಸ್ ಮಾಡೋಣ ರೀ. ಇದು ಇದ್ರಿ ಇದು ಶೇಂಗಾ ಮಿಕ್ಸಿ ಹಾಕಿದ್ದಾರಿಪ್ಪ ನೋಡ್ರಿ, ಪುಡಿ ಪುಡಿ ಮಾಡ್ಬಿಟ್ಟಾಡ್ರಿ ಎಲ್ಲ. ಅದು ಹಿಟ್ಟಿಟ್ಟು ಆದಂಗೆ ಆಗ್ಬಿಟ್ಟೈತ್ರಿ ಶೇಂಗಾ ಪುಡಿನ. ಇರಲಿ, ಚಲೋ ಆಕೈತ್ರಿ. ಇದನ್ನ ಹಾಕಿ ಈ ಪುಟಾಣಿ ಹಿಟ್ಟಿನ ಜೋಡಿ ಪೂರ ಮಿಕ್ಸ್ ಮಾಡ್ಕೊಂಬಿಡೋಣ. ನಾ ಪೂರ ಆನ ಗಟ್ಟಿ ಆಗೋಂಗಂತ ನಾನು ಇದು ಮಾಡಿಲ್ಲ ರೀಪ. ಯಾಕಂತ ಹೇಳಿದ್ರೆ ಪೂರ ಗಟ್ಟಿ ಆದವು ಅಂತಂದ್ರೆ ಉಂಡೆ ಭಾಳ ಇದಾಗ್ಬಿಡ್ತಾವ್ರಿ. ಹಾಗಾಗಿ
ಚಮಚ ತೆಗಿ ಮಮ್ಮಿ.
ಈಗ ಮ್ಯಾಗಿಂದ ಬಸ್ಕೊಳ್ಳೋಣ್ರಿ ಈಗ ಈ ಥರ ಬಸ್ಕೊಂಡು ಎಷ್ಟೆಷ್ಟು ಹಿಡಿತೈತೆ ಅಷ್ಟು ನಾವು ಮಿಕ್ಸ್ ಮಾಡ್ಕೊಂಬನ್ರಿ. ಪೂರ ಹಿಡ್ದಂದ್ರೆ ಪೂರ ಮಿಕ್ಸ್ ಮಾಡ್ತೀನಿ ರೀ, ಪೂರ ಹಿಡಿಲ್ಲ ಅಂತಂದ್ರೆ ಸ್ವಲ್ಪ ಸೈಡ್ನಾಗ ಎಷ್ಟು ಹಂಗೆ ಬಿಡ್ತೀನಿ ರೀ ಈಗ ಹಿಟ್ಟು. ಪೂರ ಆಕೈತಿ ಏನ್ರಿಪ್ಪ, ಪೂರ ಹಿಡಿತೈತ್ರಿ. ಸ್ವಲ್ಪ ಹಣ ಇಳುವಿದ್ದಾಗ ಕಟ್ಟಿಬಿಡ್ಬೇಕ್ರಿ, ಅಂದ್ರೆ ಹಲ್ಲಿಲ್ದವ್ರು ತಿನ್ನಕ ಟೇಸ್ಟ್ ಆಗ್ತಾವ್ರಿ.
ಮೆತ್ತಗಾಕವು.
ಮೆತ್ತಗಾಕ.
ಇವಾಗ ಉಂಡೆ ಕಟ್ಕೊಂಬಿಡನ್ರಿ. ನೋಡ್ರಿ ಈ ಥರ. ಅದು ನಿಂದು ಕೊಡಿ, ತಾಟ್ ಕೊಡಿ ಹಿಂದೆ.
ತಾಟ್ಕೊಳ್ಳೆ.
ಹ್ಞೂ.
ರೆಡಿ ಆಗತ್ತವ ಮಮ್ಮಿ ಉಂಡಿ?
ರೆಡಿ ಆಗತ್ತ ನೋಡಮ್ಮ. ಸಣ್ಣ ಸಣ್ಣ ಇಲ್ಲದಿಲ್ಲ ಎಂತ ದೊಡ್ಡ ಕಟ್ಲೆ.
ದೊಡ್ಡ ಕೊಟ್ಬಿಡು, ಒಂದು ತಿನ್ನೋದ್ರೊಳಗೆ ರಗಡ. ಇಲ್ಲ ಲಡ್ಡು ರೆಡಿ ಆದವು ರೀ. ನೆಕ್ಸ್ಟ್ ಎಳ್ಳು ಉಂಡೆ ಏನು ಮಮ್ಮಿ?
ಹ್ಞೂ, ಏಳು ಉಂಡೆ, ಏಳು ಉಂಡೆ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಲೆ?
ಹಾಂ. ಹಾಂ, ರೆಡಿ ಆದ ಮಮ್ಮಿ.
ಮ್ಯಾಗಿಂದ ಹಿಂಗೆ ಬಸ್ಕೊಂತ ಹಾಕೋಬೇಕು. ಕೆಳಗೆ ಏನ್ರಿದ್ರು ಉಳ್ಕೊಂತ ಇಲ್ಲ ಸಾಣಿಸ್ ನಿಮ್ಗೆ ಹಾಕೊಳಕ್ಕೆ ಬರಲ್ಲ ಅಂದ್ರೆ ಸಾಣಿಸ್ಕೋಬೇಕು.
ಹ್ಞೂ.
ಈಗ ಮಿಕ್ಸ್ ಮಾಡ್ಕೊಂಡು ಪಟ ಪಟ. ಇದು ಅಷ್ಟು ಹಿಡಿತೀನಿಲ್ಲ.
ಒಳಗೆ ಹಾಕ್ತಿರ್ಬೇಕದು.
ಒಳಗೆ ಆತನ ಪಟಾಣಿ ಹಿಟ್ಟೈತಿ ಬಿಡೋ, ಚಿಂತಿಲ್ಲ.
ಹ್ಞೂ.
ಮತ್ತು ಗಟ್ಟಿ ಆತಂದ್ರೆ ಮತ್ತೆ ನಿಂದಿರ್ಬೇಕಾಕೈತಿ.
ಹೌದು, ಕರೆಕ್ಟ್ ಆತಾ?
ಹ್ಞೂ. ಇವಾಗ ಎಳ್ಳು ಉಂಡೆ ಅಂತ ಕಟ್ಕೊಂಬಿಡಣ ರೀ.
ಬಿಳಿ ಎಳ್ಳಲ್ಲ ಮಮ್ಮಿ?
ಹ್ಞೂ, ಬಿಳಿ ಎಳ್ಳು ಇವು. ಸ್ವಲ್ಪ ಹಿಟ್ಟು ಹಚ್ಕೊಂಡಂದ್ರೆ ಹಿಂಗೆ ಇಟ್ಬಿಡೋಕೆ. ಹಿಟ್ಟು ಹಚ್ಕೊಲ್ಲ ಅಂದ್ರೆ ನಡೀತಿ, ಆದ್ರೆ ಕೈಗೆ ಅಂಟ್ಕೊಳಕತ್ತೈತಲ್ಲ, ಹಂಗಾಗಿ ನಾನು ಸ್ವಲ್ಪ ಕೈಗೆ ಪುಟಾಣಿ ಹಿಟ್ಟು ಹಚ್ಕೊಂಡು ಮಾಡಾಕತ್ತೀನಿ.
ಹ್ಞೂ, ಗಟ್ಟಿ ಆದ್ವೇನು ಮಮ್ಮಿ ಇವು?
ಹ್ಞೂ, ಗಟ್ಟಿ ಹಾಕಮ್ಮ. ಸ್ವಲ್ಪ ಮೆತ್ತಗನ ಮಾಡಿ ನಾನು.
ಗಟ್ಟಿ ಅದು.
ಹ್ಞೂ, ಅವು ಅಮ್ಮರಿಗೆ ಅಲ್ಲಿ ಬರ್ಬೇಕಲ್ಲ, ಅವು ಸ್ವಲ್ಪ ಗಟ್ಟಿ ಆದಂದ್ರೆ ಅಲ್ಲಿ ಬರಂಗಿಲ್ಲ ಮಾವು. ಮತ್ತು ಗುಣ್ಕಲ್ ಕೊಡ್ರಿ ಅಂತ ಅಮ್ಮ.
ಉಂಡೆ ಮಸ್ತ್ ಆಗೈತಿ.
ಜಜ್ಕೊಂಡ್ ತಿನ್ನಾಕ ಅಂತಂದು.
ಅಂದ್ರೆ ಅಷ್ಟೇನು ಗಟ್ಟಿ ಆಗಲ್ಲ ತಗೋ.
ಹ್ಞೂ, ಗಟ್ಟಿ ಆಗೋದು ಬೇಡವು.
ಏನು ಆಮೇಲೆ ಹಾಕವ ಏನವ?
ಇಲ್ಲ, ಆಗಲ್ಲ. ನಾನು ಹಣ ಸ್ವಲ್ಪ ಇಳು ತೊಗೊಂಡಿದ್ದು.
ಹ್ಞೂ.
ಹ್ಞೂ, ಎಳ್ಳು ಉಂಡೆ ರೆಡಿ ಅದ ನೋಡಿ.
ಎಳ್ಳುಂಡೆ ರೆಡಿ ಅದು.
ಹ್ಞೂ.
ಬಿಳೆ ಎಳ್ಳಲ್ಲ ಅದ?
ಹ್ಞೂ, ಬಿಳೆ ಎಳ್ಳು.
ಈ ಕಡೆ ಇಟ್ಕೊಂಡ್ಬಿಡೋ ನೀವು. ನೆಕ್ಸ್ಟ್ ಏನು ಮಮ್ಮಿ?
ಈಗ ಸಿಹಿ ಮೋದಕ ಮಾಡ್ಕೊಳ್ಳೋಣ.
ಹ್ಞೂ.
ಅದಕ್ಕೆ ಮೊದಲು ಹಿಟ್ಟು ನಾದಿಟ್ಟು ಬಿಡೋಣ, ಅಕ್ಕಿ ಹಿಟ್ಟು.
ಹ್ಞೂ.
ಸ್ವಲ್ಪ ನೀರು ಕಾಯ್ಕಿಟ್ಟಿನಿ, ಉಪ್ಪು ಹಾಕಿ. ಆಮೇಲೆ ಕಡೆ ಅದ್ರದ್ದು ಏನಂತಾರ, ಅದು ಸ್ಟೆಪ್ಪಿಂಗ್ ಅಂತಾರೆ, ಏನಂತಾರ, ಹೂರಣ ಅಂತಾರಲ್ಲ.
ಹ್ಞೂ. ಅದು.
ಹಾಂ, ಅದನ್ನ ಮಾಡ್ಕೊಳ್ಳೋಣಂತ.
ಹ್ಞೂ ಹ್ಞೂ.
ಅದು ಅಂದ್ರೆ ಇನ್ನೂ ಸ್ವಲ್ಪ ಹಿಟ್ಟು ನೆಂದು ಬಿಡುತ್ತೆ ಅದು ಮುಚ್ಚಿಟ್ವಿ ಅಂತ ಹೇಳಿದ್ರೆ.
ಹೌದು ಮತ್ತೆ.
ಹಂಗಾಗಿ ಈಗ ಇಲ್ಲಿ ನೋಡ್ರಿ, ನೀರು ಕುದಿಯಕೈತಿ. ಈಗ ಅಕ್ಕಿ ಹಿಟ್ಟು ಹಾಕೊಂಬಿಡೋಣ. ಅಕ್ಕಿ ಹಿಟ್ಟು ಹಾಕೊಂಡು ಗಂಟಿರ್ಲಾರ್ದಂಗೆ ಇದನ್ನೇನು ಮಾಡೋಣಪ್ಪ ಅಂದ್ರೆ ತಿರುಕೊಂಬಿಡೋಣ ಚಲೋ ಹೊತ್ನಿಗೆ. ಇಲ್ಲಿ ನೋಡ್ರಿ, ಇವಾಗ ಅಕ್ಕಿ ಹಿಟ್ಟು ತಿರುಗಿ ನಾನು ಒಂದು ನಿಮಿಷ ಅಷ್ಟ ಮುಚ್ಚಳ ಮುಚ್ಚಿ ಅಳ್ಳಿ ಬಿಟ್ಬಿಡೋಣ ಹಿಟ್ಟು.
ಹ್ಞೂ, ಇಲ್ಲಿ ಹಿಟ್ಟು ತೊಗೊಂಡ್ರಿ ಮಮ್ಮಿ. ಇವಾಗ ನಾದ್ಕೊಂಬಿಡೋಣ್ರಿ.
ಚಲೋ ಹೊತ್ನ್ಯಾಗ ಮೆತ್ತಗಂಗ ನಾದ್ಕೊಂಬಿಡೋಣ. ನಾನು ಸ್ವಲ್ಪ ನೀರು ಹಚ್ಕೊಂಡ್ ಒಂದು ಕೈಗೆ.
ಹ್ಞೂ.
ಇದು ತಳದಾಗಿಂದ ಸ್ವಲ್ಪ ಭಾಳತನ ಇದು ಅಳಿ ಬಿಟ್ಬಿಟ್ಟೆ, ಹೊತ್ತೈತೆ ನೋಡಿ ಒಂದಿಟ್ಟು.
ಸ್ವಲ್ಪ.
ಸ್ವಲ್ಪ, ಹ್ಞೂ, ಸ್ವಲ್ಪ ಹತ್ತೈತಿ, ಸುಡ್ತೈತ್ವಾ.
ಬಿಸಿ ಭಾಳ ಇದ್ವಾ.
ಹಾಂ.
ಆ ರೀತಿ ನಾದ್ಕೋಬೇಕಲ್ಲ ಮಮ್ಮಿ ಅದು ಮೆತ್ತಗೆ.
ಮೆತ್ತಗಾಕೈತಿ. ಇಲ್ಲತ್ತಂದ್ರೆ ನೀವು ಹೊಡಿತಾವ ಮಾವು.
ಹೌದು.
ಅದಕ್ಕೆ ಅವ್ನ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕೈಲಿಂದ ಏನು ಮಾಡ್ಬೇಕಂದ್ರೆ ಸುಡ್ ಸುಡ್ದಿದ್ದಾಗನ ಚಲೋ ಹೊತ್ನ್ಯಾಗ ಚರಿ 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 ಅಂತಾರಲ್ಲ, ಹಂಗೆ ನಾದ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾದಿಟ್ಟು ನಮ್ಮ ಅಕ್ಕಿದ.
ಹ್ಞೂ.
ಈಗ ಏನು ಮಾಡೋಣಂದ್ರೆ ಹೂರಣ ರೆಡಿ ಮಾಡ್ಕೊಂಬಿಡೋಣ ಅದಕ್ಕೆ ಮೋದಕ, ಅದು ಸಿಹಿ ಮೋದಕ ಮಾಡಕ್ಕೆ.
ಆಯಿತು. ಹ್ಞೂ.
ಇವಾಗ ಕೊಬ್ಬರಿ ಹಾಕೊಳ್ಳೋಣ ಇದ್ರೊಳಗೆ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳಂತೀನಿ. ಇದೇ ಚಮಚ ಚುಚ್ಚಿಗ
ಅಲ್ಲೈತಿ.
ಇಲ್ಲ ತಂದ್ರೆ.
ಕೊಬ್ಬರಿ ಮಿಕ್ಸಿಗೆ ಹಾಕೊಂಡ್ಬಿಟ್ಟಿರಿ ನಾವು.
ಮಿಕ್ಸಿ ಹಾಕೊಂಡ್ರೆ ಚಲೋ ಆತ್ ಬಿಡು. ಒಣ ಕೊಬ್ಬರಿ ಇದು, ಮೊನ್ನೆ ಹಸಿ ಕೊಬ್ಬರಿ ತೊಗೊಂಡಿದ್ವಿ, ಇವತ್ತು ಒಣ ಕೊಬ್ಬರಿ ಮೈದ.
ಹ್ಞೂ.
ಸ್ವಲ್ಪ ಈ ಥರ ಕೈಯಾಡಿ ಬೆಲ್ಲ ಹಾಕೊಂಬಿಡೋಣ, ಯಾಕಂದ್ರೆ ಏನು ಭಾಳ ಥರ ಹುರಿಯೋದು ಬೇಡ, ಇದು ಕೊಬ್ಬರಿ ಒಣದಲ್ಲ ಇದು, ಹಂಗಾಗಿ.
ಓ.
ಈಗ ಬೆಲ್ಲ ಹಾಕೊಂಬಿಡಣ್ರಿ, ಸ್ವಲ್ಪ ಸಣ್ಣ ಇಟ್ಕೊಳ್ಳೋಣ್ರಿ ಗ್ಯಾಸ್.
ಮತ್ತೆ ಹೊತ್ತು ಬಿಡ್ತೈತಲ್ಲ ಮಮ್ಮಿ ಅದು.
ಜಲ್ದಿನ ಇದಾಗ್ಬಿಡೈತಿ, ಬೆಲ್ಲ ಕರಗಿರ್ ಸಾಕು ನಮಗದು.
ಹ್ಞೂ. ಮತ್ತು ಏಲಕ್ಕಿ ಗಿಲಕ್ಕಿ ಹಾಕ್ಬಾರ್ದಲ್ಲ.
ಹಾಕ್ಬೇಕಮ್ಮ, ಪುಡಿ ಐತೆ ನೋಡಿ ಜಜ್ಜಿಟ್ಟಿನಾಗಲೇ, ಅದನ್ನ ಕೊಡಲ್ಲ ನೀವು ಹಾಕ್ಬಿಡಂದ್ರೆ ಸ್ವಲ್ಪ ತುಪ್ಪ ಹಾಕೋಬೇಕು.
ಹ್ಞೂ ಹ್ಞೂ. ತುಪ್ಪ ಮೊನ್ನೆ ಅರಿಶಿ ಎಲ್ಲ ಚಲೋ.
ಅರ್ಧ ತುಪ್ಪ ಚೆಲ್ಲಿ ನೋಡಕ್ಕೆ ಅವತ್ತು ನೀರು ಬಿಟ್ಬಿಡೈತೆ ತಾನ ಬೆಲ್ಲ ಅದು.
ಹ್ಞೂ.
ಬೆಲ್ಲ ಅಣ್ಬಿಟ್ಟಾಗನ ಬಂದ್ ಮಾಡ್ಕೊಂಬಿಡೋದು ಗ್ಯಾಸ್. ಇದೇನು ಗ್ಯಾಸ್ ಪೂರ ಹೋತನ ಏನೈತೆ? ಐತೆ.
ಐತಿ. ಕರಗ್ತಾ ಮಮ್ಮಿ ಅದು?
ಹ್ಞೂ.
ಸ್ವಲ್ಪ ತುಪ್ಪ ಹಾಕ್ಲೆ?
ಹ್ಞೂ, ಹಾಕು. ಹ್ಞೂ, ಬಿಡು, ಸಾಕು ಸಾಕು. ಈಗ ಚಲೋ ಹೊತ್ನ್ಯಾಗ ಈ ಥರ ಏನು ಹೊಳಕ್ ಹೊಳಕ್ ಬೆಲ್ಲ ಇತ್ತಂದ್ರೆ ಒಡ್ಕೊಂಬಿಡ, ಉಳಿಯಲ್ಲ.
ಹ್ಞೂ.
ಆದ್ರೆ ಉಳಿತಂದ್ರೆ ಯಾಕಂದ್ರೆ ಮೊದ್ಲು ಸಣ್ಣ ಜಜ್ಜಿ ಹಾಕೊಂಬಿಡೋದು ಬೆಲ್ಲನ. ಹ್ಞೂ
ಗ್ಯಾಸ್ ಆಫ್ ಮಾಡ್ಕೊಂಡಿರಿ ಇವಾಗ. ತುಪ್ಪದ ವಾಸನೆ ಬರತೈತೆ ಮಮ್ಮಿ.
ಹ್ಞೂ, ತುಪ್ಪ ಭಾಳ ಆತಮ್ಮ ಅದಕ್ಕೆ, ತುಪ್ಪ ಭಾಳ ಹಾಕಿದ್ದೀನಿ ಅದಕ್ಕೆ.
ಇರಲಿ ಬಿಡು.
ಆರಿಡೋಣ ಇದನ್ನ.
ಹ್ಞೂ ಹ್ಞೂ
ಪಟ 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 ಅಂತ ಹೇಳಿ ಮಾಡಿಬಿಡೋಣ ನಮಗೆ. ಹ್ಞೂ
ಹ್ಞೂ
ಹ್ಞೂ ಈಗ.
ಹ್ಞೂ. ಮಸ್ತ್ ಅದು ಬಿಡು.
ಇಲ್ಲಿ ನೋಡ್ರಿಪ್ಪ, ಮೋದಕ್ ರೆಡಿ ಅದು. ಇಲ್ಲೇ ಡಬ್ರಿಗೆ ಕಾಯ್ಕಿಟ್ಟಿದ್ದೆ ನಾನು ನೀರು. ಇದ್ರ ಮೇಲೆ ಜಾಲ್ಸಿಟ್ಟಿನಿ.
ನೀವೇನ್ರ ಮಾಡ್ಕೋರಿ, ಮೊದಲು ನನಗೆ ಮೋದಕ ಮಾಡಿ ನೀವು ಮಾಡ್ಕೋರಿ ಅಂದಾರ ನಿಮ್ಮಬ್ಬ. ಮೊದಲ ನನಗೆ ಮೋದಕ ಮಾಡ್ಕೊಡ್ರಿ, ಆಮೇಲೆ ಉಳ್ಕಿದ್ ನೀವೇನ್ರ ಯಾಕೆ ಮಾಡ್ಕೋರಿ ಅಂತ ಯಾರು.
ಇರ್ಲಿ ಬಿಡಿ, ಮಾಡೋಣಂತ. ಇವಾಗ ಇದು ನೀರು ಕುದಿಯತೈತಿ, ಹಾಕ್ಬಿಡೋಣ್ರಿ ಇದು ಎಣ್ಣೆ ಹಚ್ಚಿದ್ರ ಮೇಲೆ.
ಇಲ್ಲಿ ನೋಡ್ರಿ, ಮೋದಕ ನಾವು ಬಿಸಿ ಇಟ್ಟಿವ್ರಿ ಅವನ್ನ. ಈಗ ಜೋಳದ ಹಿಟ್ಟಿದ, ಈ ಜೋಳದ ಹಿಟ್ಟೊಳಗೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ್ರಿ. ತಿನ್ನೋ ಸೋಡಾ ಅಂತಾರಲ್ರಿ ಅದ್ರಿ, ಸ್ವಲ್ಪ ಸೋಡಾ ಪುಡಿ ರೀ. ಆಮೇಲೆ ಕಡೆ ಸ್ವಲ್ಪ ಬಿಳಿ ಎಳ್ಳಾರ ಹಾಕೋರಿ, ಕರಿ ಎಳ್ಳಾರ ಹಾಕೋರಿ. ಬಿಳಿ ಎಳ್ಳದವು ಹಾಕೊಂಬಿಡಣ್ರಿ. ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಫುಡ್ ಕಲರ್ ಹಾಕೊಳ್ಳೋಣ ರೀ. ಇಲ್ಲ ತನ್ನ ಚಂದ ಕಾಣಲ್ಲವು ಹಾಕಿಲ್ಲ ಅಂದ್ರೆ. ಇದನ್ನು ಸ್ವಲ್ಪ ಕರೆಕ್ಟಾಗಿ ಇದು ಮಾಡ್ಬೇಕು, ಕಟ್ ಮಾಡ್ಕೊಳ್ಳೋಣ ಡಕ್ಕ. ಇದು ಹಳದಿ ಐತಿ ಅಲ್ಲಿದು, ಕೆಂಪಿಲ್ಲ ಇದು, ಇದನ್ನ ಹಾಕ್ಲೆ ಬೇಕು ಬಿಡು.
ಆರೆಂಜ್. ಕೆಂಪಿಲ್ಲ.
ಆಮೇಲೆ ಕಡೆ ಚಟ್ನಿ ಹಾಕೋ ಬೇಕಂದ್ರೆ ಹಾಕೋರಿಪ್ಪ ಕಲರ್, ಬೇಡ ಅಂದ್ರೆ ಬಿಡ್ರಿ. ನಾನು ಹಾಕೀನಿ ರೀ ಮೊನ್ನೆ ಇದನ್ನು ಹಾಕಿದ್ದಿಲ್ಲ, ಇವ ಕೆಂಪು ಖಾರ ಹಾಕಿದ್ದಿಲ್ಲ ಅವತ್ತು ನಾನು.
ಹೌದು. ಉಪ್ಪು.
ಉಪ್ಪು ಒಂದು ಹಾಕಿ ನೆನಪಾಗ್ಬಿಟ್ಟಿದ್ದೆ ಒಂದ್ಸಲ ಮಾಡ ಮುಂದೆ.
ಅರಿಶಿನ.
ಅರಿಶಿನ ಹಾಕೋಣ, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಆಮೇಲೆ ಕಡೆ ಅರಿಶಿನ ಹಾಕೋಣಕತ್ತ ಒಂದಿಟ್ಟು ಅರಿಶಿನ ಹಾಕ್ಬಿಡೋಣ.
ಚಲೋ ಆಕೈತೇನೆ ಮಮ್ಮಿ ಅರಿಶಿನ ಹಾಕಿದ್ರೆ?
ಹೌದಾ? ಕಲರ್ ಹಾಕಿದ್ನಲ್ಲ ಅದಕ್ಕೆ ಇದೆ ನಾನು ಹಾಕಂತ. ಈಗ ಚಲೋ ಮಿಕ್ಸ್ ಮಾಡೋಣ ಅಷ್ಟು.
ಮಿಕ್ಸ್ ಮಾಡಿ ನಾದ್ಕೊಂಬಿಡು.
ಬಿಸಿನೀರು ಇಡ್ಬೇಕು, ಅದಕ್ಕೆ ಆ ಕಡೆ ಬಿಸಿನೀರು ಇಡುವ ಅಂತ ಹೇಳಿದ್ದೆ ನಾನು ನಿನಗೆ. ಇಲ್ಲಿ ನೋಡ್ರಿ, ಇವಾಗ ನೀರು ಮಸ್ತ್ ಕುದಿಯಾಕತ್ತಾವ. ಈಗ ಹಾಕೊಂಡು ನಾದ್ಕೊಂಬಿಡಣ್ರಿ. ಸುಡು ಸುಡ ನೀರ ರೀ, ಬಿಸಿ ನೀರು ರೀ. ಅಂದ್ರೆ ನಮ್ದು ಹಿಟ್ಟು ಸ್ವಲ್ಪ ಇದು ಇಲ್ಲ, ಜಿಗಿಟ್ ಕಡಿಮೆ ಐತ್ರಿಪ್ಪ. ಹಾಗಾಗಿ ಹೋದಾಡುವಂಥ ನೀರನ್ನು ನಾನು ತೊಗೊಂಡೇನಿ. ಜಿಗಿಟು ಜಾಸ್ತಿ ಇದ್ದವರಾದ್ರೆ ಸ್ವಲ್ಪ ಬಿಸಿ ಮಾಡಿ ಹಾಕೊಂಡ್ರೆ ನಡಿತೈತ್ರಿ. ಈಗ ಇದನ್ನು ಚಲೋ ಹೊತ್ನೆ ನಾದ್ಬೇಕ್ರಿ ಇದನ್ನ.
ಹಿಟ್ಟು ನಾದಿದ್ಯಾ ಮಮ್ಮಿ?
ಹಿಟ್ಟು ರೆಡಿ ಆತು ನೋಡಿ ಇದು. ಅದು ಒತ್ತಾಳ ಒಂದು ತೊಳಿ ಬಂದಿಟ್ಟನ್ನ. ಹಾಂ, ಯಾವತ್ತ ಮಾಡಿದ್ರೆ ಮತ್ತೆ ಹೊಳೆ ಅದು ಮುಟ್ಟಿಲ್ಲ.
ಆಯ್ತು ತಗೋ.
ಅದನ್ನ ತೊಳ್ಕೊಂಡು ಇಲ್ಲಿ ನಾನು ಎಣ್ಣೆ ಕಾಯ್ಕಿಟ್ಟಿಂದೆ. ಆರಿಪ ಇದು ಮಾಡಕತ್ತಾಳ್ರಿ ನೋಡ್ರಿ. ಚಕ್ಲಿ ರೀ ಮಸ್ತ್ ಬೀಳಾಕತ್ತದಿಲ್ಲಮ್ಮ. ಮತ್ತು ಪಳ್ಳನ ಹಾಕೋಲ್ಲ ಜೋಳದ ಹಿಟ್ಟಿನವ.
ಪಳಕೋ.
ಹಾಂ, ಪಳ್ಳಾಕೋ ಬಾಯೊಳಗೆ ಗಟ್ಟಿ ಟೇಸ್ಟ್ ಆಗಿದ್ದು.
ಚಲೋ ಆಗಿದ್ದು ಮೊನ್ನೆ. ನೋಡು, ಸಾಕಲ್ಲ ಇಷ್ಟಿಷ್ಟು.
ಮಸ್ತ್ ಆಗಿತ್ತು. ಇವಾಗ ಇಲ್ಲಿ ನೋಡ್ರಿ, ನಾನು ಚಕ್ಲಿ ಹಾಕೀನಿ ರೀ. ಮಸ್ತ್ ಹಿಂಗೆ ಕಡಕ್ ಆಗಂಗೆ ಕರ್ಕೊಂಬಿಡಣ್ರಿ ಈಗ ನೋಡ್ರಿ. ಜಿಲೇಬಿ ಅದಂಗೆ ಜಿಲೇಬಿ ಜಿಲೇಬಿ ಕಲರ್ ರೀ ಅದು, ಬಣ್ಣ ಕಲರ್ ಜಿಲೇಬಿ ಕಲರ್ ಐತ್ರಿ ಅದು.
ಇಲ್ಲಿ ನಮ್ಮ ಚಕ್ಲಿ ರೆಡಿ ಆಯ್ತು ರೀ. ಇದೊಂದು ದೊಡ್ಡ ಚಕ್ಲಿ ಮಾಡೀವಿ. ಆಮೇಲೆ ಇದು ನೋಡ್ರಿ ಇಲ್ಲಿ <laughs> ಎಂಥ ದೊಡ್ಡದಾಗೈತಿ.
ಬಿಗ್ ಚಕ್ಲಿ.
ಬಿಗ್ ಚಕ್ಲಿ. ಇವೆರಡು ರೆಡಿ ಆದವು. ಮಮ್ಮಿ, ಮಸ್ತಾಗೈತಲ್ಲ ಚಕ್ಲಿ ದೊಡ್ಡದು.
ಹ್ಞೂ, ಮಸ್ತ್ ಅದೀವಿ ನೋಡಿ ಮಮ್ಮಿ.
ಮಸ್ತ್ ಅದಿಲ್ಲ ನೋಡ್ರಿಪ್ಪ. ನಾವು ಇವತ್ತು ಗಣಪತಿಗೆ ನೈವೇದ್ಯ ರೂಪದಾಗ ಮಾಡ್ತಾರಲ್ರಿ ಆ ಥರ ಲಡ್ಡು ಅಂದ್ರಂತೂ ಗಣಪತಿ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಾವು ಸಣ್ಣರಿದ್ದಾಗಿದ್ದಾನು ಕೇಳಿವ್ರಿ ಗಣಪತಿ ಲಡ್ಡು ಅಂದ್ರೆ ಭಾಳ ಇಷ್ಟ ಅಂತ ಅಂದ್. ಇವಾಗ ನೋಡ್ರಿ ನಾವು ಲಡ್ಡು ಮಾಡಿವ್ರಿ, ಆಮೇಲೆ ಕಡೆ ಚಕ್ಲಿ ಮಾಡಿದ್ವಿ ನೋಡ್ರಿ. ಲಾರಿಪ ದೊಡ್ಡ ಚಕ್ಲಿ ಮಾಡ್ಯಾಳ್ರಿ, ಒಂದು ದೊಡ್ಡ ಚಕ್ಲಿ, ಒಂದು ಮಿನಿ ಚಕ್ಲಿ ಅಂತ ಅಂದ್.
ಹ್ಞೂ.
ಇಷ್ಟು ದೊಡ್ಡ ಚಕ್ಲಿ ಮಸ್ತ್ ಆಗ್ಯಾವ ನೋಡ್ರಿಪ್ಪ ಚಕ್ಲಿ.
ಹ್ಞೂ.
ಹಾಂ, ಸೂಪರ್ ಆಗ್ಯಾವ. ಈಗ ಸರ್ವ್ ಮಾಡಮ್ಮ ಕೊಡೋಣ.
ಹ್ಞೂ.
ಎರಡು ಉಂಡೆ ಇಡೋಣ.
ಎಳ್ಳುಂಡಿ ತಿಂತಾರಿಲ್ಲ ನೋಡ್ತಾದಿ.
ಆಮೇಲೆ ಕಡೆ ಶೇಂಗಾದ ಉಂಡೆ ಇಡೋಣ. ಆಮೇಲೆ ಕಡೆ ಮೊಮೋಸ್.
ಈಗ ಅದಕ್ಕೆ ಮೊಮೋಸ್ ಅಂತಾರ, ಮೊದಲೆಲ್ಲ ಮೋದಕ್ ಅಂತಿದ್ದಾರೆ.
ಹಾಂ, ಮೋದಕ್ ಅಂದ್ರೆ ಒಂದ, ಮೊಮೋಸ್ ಅಂದ್ರೆ ಒಂದಲ್ಲ.
ಹ್ಞೂ.
ಆಮೇಲೆ ಕಡೆ ತುಪ್ಪ ಸ್ವಲ್ಪ ಕರಗಿಸ್ಬೇಕಾಯ್ತ ನಮ್ಮ ಏನು ಕರಗಿದ್ದೈತೆ ಅದು.
ತುಪ್ಪದೊಳಗೆ ಯಾರು ತಿನ್ಬೇಕು ಮಮ್ಮಿ?
ಅಯ್ಯ ತಾತಿನ ತಿಂತಾರಮ್ಮ ಇದು ಮೊಮೋಸ್ ಇದ್ರೊಳಗೆ ಹಾಕೊಂಡು, ಮೋದಕದೊಳಗೆ ಹಾಕೊಂಡು.
ಮೋದಕೊಳಗ.
ಹ್ಞೂ, ಮೋದಕದೊಳಗೆ ಹಾಕೊಂಡು ನೋಡೋಣ ತಡಿ, ಇದೈತಲ್ಲ ಅಮ್ಮ.
ಹಾಂ.
ತಗೊಮ್ಮ, ಇದು ಹಣ ಕಡಿಮೆ ಹಿಡಿದು ಲಡ್ಡು ಮಾಡೈತಮ್ಮ.
ಇದು ಹಾಂ, ಪುಡಿ ಮಾಡಿ.
ಇದು ಶೇಂಗಾದ ಉಂಡಿರಿ, ಎಲ್ಲ ಇದು ಮಾಡೀವ್ರಿ ಪುಡಿರಿ. ಹ್ಞೂ ರೀ.
ಇವು
ಇವು ಎಳ್ಳು ಎಳ್ಳು ಉಂಡಿರಿ ಇವು.
ಎಳ್ಳುಂಡೆ, ಇದು ಮೋದಕ.
ಇವು ಮೋದಕ್ರಿ ಇವು. ಇವು ಭಾಳ ಟೇಸ್ಟ್ ಹಾಕೊಂಡ್ ನೋಡ್ರಿ. ಇವನ್ ತಿಂದು ಹೇಳಮ್ಮ, ಇವತ್ತು ನೀವು ಮನೆ ತಿನ್ಲಿಲ್ರಿ ಅವನ್ನ. ನಿಮ್ದು ಹೊಟ್ಟೆ ತುಂಬ ಬಿಟ್ಬಿಟ್ರಿ.
ಹೌದನ?
ಇವ್ರು ಮತ್ತೆ ಮಾಡಂದಾರಿ, ಅದಕ್ಕೆ ಮತ್ತೆ ಮಾಡಿದೆ ನಾನು.
ಹ್ಞೂ. ಏನು ಹಾಕಿ ಮಾಡಿರ್ತೀರಿ ಇದಕ್ಕೆ?
ಅವನ್ನ ಅದನ್ನ ಮಾಡ್ರಿ, ಇದನ್ನ ತುಪ್ಪ ಹಾಕ್ತೀನಿ ಅದ್ರಾಗ ಒಂದಿಟ್ಟು ತಡ್ರಿ.
ಏನು ಹಾಕಿ ಮಾಡಿರಿ?
ಇದ್ರಾಗ ರೀ, ಇದ್ರಾಗ ಕೊಬ್ಬರಿ ಬೆಲ್ಲ ರೀ.
ಹ್ಞೂ. ಹ್ಞೂ, ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಹ್ಞೂ, ಸಾಕು ಬಿಡು.
ಕೊಬ್ಬರಿ ಬೆಲ್ಲ ಹಾಕಿ ಮಾಡಿದ್ರಿ ಅದು.
ಕೊಬ್ಬರಿ ಬೆಲ್ಲ ಹಾಕಿನ?
ಹ್ಞೂ.
ಗಣಪತಿಗೆ ಶ್ರೇಷ್ಠ ಆದ್ದನಿದು.
ಹಾಂ ರೀ, ಮೋದಕ ಅಂತ ಹೇಳಂದ್ರಿ.
ಹ್ಞೂ, ಚಲೋ ಆತು ಬಿಡು. ಹ್ಞೂ, ಚಲೋ ಆತ.
ಇವು ಪಳ್ಳಗಿರ್ಬೇಕು ತಗೋರಿ. ಹ್ಞೂ, ಇವು ಪಳ್ಳಗೆ ನೋಡಮ್ಮ, ಶೇಂಗಾದ ಉಂಡಿ.
ಹ್ಞೂ, ಮಸ್ತ್ ಆಗ್ಯಾವೆ. ಹೌದನ? ಇವು ಚಲೋ ಆಗ್ಯಾವ ನೋಡಿ, ಮಸ್ತ್ ಆಗ್ಯಾವ ನೋಡಿ ಇವು.
ಹ್ಞೂ, ಚಲೋ ಆಗಿರ್ತಾವಮ್ಮ ಅವು, ಭಾಳ ಭಾರಿ ಟೇಸ್ಟ್.
ಹ್ಞೂ ಹ್ಞೂ, ಭಾಳ ಚಲೋ ಆಗ್ಯಾವ ಇವು.
ಹೌದು.
ಇಲ್ಲಿ ನೋಡ್ರಿ, ಇವಾಗ ನಾನು ಚೌಳಿಕಾಯಿ ಪಲ್ಯ, ಚೌಳಿಕಾಯಿ ಹೊರ್ಯಾತಿದ್ದೆ ಇಲ್ಲಿ. ಯಾಕಂದ್ರೆ ಚೌಳಿಕಾಯಿ ಪಲ್ಯ ಮಾಡ್ಬೇಕಲ್ಲ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೆ ರೀ ಮಮ್ಮಿ. ಇಲ್ಲಿ ಅರ್ಶಿಯಾಗ ತೋರಿಸ್ಕೊಂಬಂದು ಅನ್ನಕ್ಕಿಡುವಾಗ ಏನು ಸಂಜೆ ಮುಂದೆ ಊಟ ಮಾಡಿಲ್ಲ, ಅನ್ನಾರ ಉಣ್ವಲ್ನಕ.
ಉಂಡು ಗುಳಿಗೆ ತಗೋಲಕ್ಕ.
ಹ್ಞೂ, 11 ಗುಳ್ಗೆ ತೊಗೊಳಕಂತ ಹೇಳಿ ಇಟ್ಟೇನು ಮಮ್ಮಿ ಅನ್ನಕ್ಕೆ.
ಹ್ಞೂ ಹ್ಞೂ, ಬಿಸಿ ಅನ್ನ ತಂದು ಒಂದಿಟ್ಟು ಉಂಡು ಗುಳಿಗೆ ತಗೋರಿ.
ಹ್ಞೂ,
ಹೋಗಿ ತೋರ್ಸ್ಕೊಂಬಂದೆ.
ಚಲೋ ಆಯ್ತು ಬಿಡು.
ನೀನು ತೋರ್ಸ್ಕೊಂಬಂದಿದ್ದೆ. ಅವರು ಡಾಕ್ಟ್ರ್ ಏನು ಹೇಳಿದ್ರು, ಈಗ ಜ್ವರನ ಅಂತ ಜ್ವರ ಬಂದವ್ರಿ ಅವು, ಈ ಗುಳ್ಗೆ ಕೊಡ್ರಿ ಅವನ್ನ, ಕಡಿಮೆ ಆತು ಚಲೋ ಆತು, ಕಡಿಮೆ ಇಲ್ಲ ನಾಳೆ ಒಂದಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ಬಿಡ್ರಿ, ಏನಾಗಂಗಿಲ್ಲ ಅಂತಂದ್ರೆ ಆಯ್ತು ತಗೋರಿ ಅಂತ.
ಹ್ಞೂ ಹ್ಞೂ ಹ್ಞೂ, ಚಲೋ ಆಯ್ತು ಬಿಡು.
ಹ್ಞೂ, ಇಲ್ಲಿ ನೋಡ್ರಿ ನಮ್ಮ ಸುಲ್ತಾನ್ ಬಂದನ್ರಿ, ಚಕ್ಲಿ ಕೊಟ್ಟಾಡ್ರಿ.
ಅಯ್ಯೋ, ಹ್ಞೂ, ಅರ್ಧ ಮಾರೈತಿ
ಅರಿಪ ಅಂದ್ ಬಿಚ್ಚ ನೋಡಿ ಚಕ್ಲಿ ರೀ, ಅರ್ಧ ಮಾರ ಐತೆ.
ತೋರಿ, ಅರ್ಧ ಮಾರು ಚಕ್ಲಿ.
ಹರಿಪ ನಮ್ಮ ಚಕ್ಲಿ ಇದನ್ನ ಕಳ್ಯಾಕತ್ತಾನವ. ಹಾಂ, ಚಲೋ ಆಗ್ಯಾವಲ್ಲ?
ಮಾಡಿರ ಮಾಮಿ ಇದು.
ಮಸ್ತ್ ಆಗ್ಯಾವದಿಲ್ಲ?
ಭಾರಿ ಆಗ್ಯಾವ.
ಈಗ ಅಂಗಡಿ ಹೋಗಿ ಅಮ್ಮ ಕರ್ಕೊಂಡು ಬಂದೆ ನಾನು. ತರಕಾರಿ ತೊಗೊಂಬಂದಿರಿ ಹಂಗೆ ಬರ ಮುಂದೆ. ಹಂಗೆ ಇಟ್ಬಿಡಮ್ಮ ಗಂಟ ನೆತ್ತಿ ಫ್ರಿಜ್ನೊಳಗಾರಿಪ್ಪ, ಬಿಚ್ಚಾಕ ಬಿಡ್ತಾವ. ಒಳಗೆ ಹೋಗಿರನ್ಮ ನೀವು? ಬಂದ್ರಿ ಈಗ. ಹರ್ಷಿಯ ಎದ್ದ ಅನ್ನ ಮಕ್ಕೊಂಡಮ್ಮ? ಹರ್ಷಿ ಎದ್ದನ ಇಲ್ಲ? ಮಕ್ಕೊಂಡಾನ. ಎಬ್ಸನ್ರಿ ಈಗ, ಆಕಿನ ಎಬ್ಸ್ ಮೇಲೆ ಕಳಿಸ್ತೀನಿ ರೀ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಫೇಸ್ಬುಕ್ ಪೇಜು ಐತ್ರಿ, ಅಲ್ಲಿ arshiyanadaf ಅಂತ ಐತಿ. Please ಫಾಲೋ ಮಾಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿ ನಮಗೆ.